Welcome to my channel. ಇವತ್ತು ಈಸಿಯಾಗಿ ಒಂದೇ ಗಂಟೆಯಲ್ಲಿ ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಟಿಪ್ಸ್ ಇದೆ ಬಿಗಿನರ್ಸ್ಗಾಗಿ. ಕುಚ್ಚು ಶುರುವಾಗೋಕ್ಕೆ ಮುಂಚೆ 10ರಿಂದ 15 ಸೂಜಿಗೆ 47 ದಾರ ತೊಗೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬೇಗ ಕುಚ್ಚು ಕಂಪ್ಲೀಟ್ ಮಾಡ್ಬೋದು. ಈಗ ಸೀರೆ ಮುಂಭಾಗದಿಂದ ನಾನು ಕುಚ್ಚು ಶುರು ಮಾಡ್ತಾಯಿದ್ದೀನಿ. ಸ್ಯಾರಿ ಲೆಫ್ಟ್ ಸೈಡ್ ಫ್ರಂಟ್ ಸೈಡಿಂದ ಕುಚ್ಚು ಶುರು ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲು ಕಲಿತಾ ಇರೋದ್ರಿಂದ ದಾರವನ್ನು ಸ್ವಲ್ಪ ಹೀಗೆ ಲೆಂತಾಗಿ ತೊಗೊಂಡು, ಬಿಗಿನರ್ಸ್ ಆಗಿರೋದ್ರಿಂದ ಸ್ವಲ್ಪ ಇದನ್ನು ಉದ್ದಕ್ಕೆ ತೊಗೊಂಡು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಕಟ್ ಮಾಡಿ. ಒಂದೇ ಲೆವೆಲಲ್ಲಿ ಇರಬೇಕು ಫ್ರೆಂಡ್ಸ್, ಹಿಂದೆ ಮುಂದೆ ಉದ್ದ ತುಂಡ ಮಾಡ್ಕೋಬೇಡಿ. ನಂತರ ಜರಿ ದಾರ ತಗೊಂಡು ಈ ರೀತಿ 15 ಸತಿ, ಈ ರೀತಿ 15 ಸತಿ ಜರಿ ದಾರದಿಂದ ಸುತ್ತಿ. ಆ ನಂತರ ಒಂದು ನಾಟನ್ನು ಈ ರೀತಿ ಹಿಂಭಾಗ ಫಸ್ಟ್ ಒಂದು ಹಿಂಭಾಗ ತಿರುಗಿಸ್ಕೊಂಡು ಸ್ಯಾರಿನ ಕುಚ್ಚನ್ನ ಈ ರೀತಿ ನಾಟ್ ಹಾಕೊಳ್ಳಿ. 3 ನಾಟ್ ಹಾಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಟೈಟಾಗಿರುತ್ತೆ. ಈ ರೀತಿ 3 ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಂತರ ಇದನ್ನು ಲೆವೆಲಾಗಿ ಇಟ್ಕೊಂಡು ನೀಟಾಗಿ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಬೇಬಿ ಕುಚ್ಚಾಗಿರೋದ್ರಿಂದ ತುಂಬ ತುಂಡಕ್ಕೆ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಸತಿ ತೋರಿಸ್ಕೊಡ್ತೀನಿ. ಒಂದು ಫಿಂಗರ್ ಸ್ಪೇಸ್ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಸೂಜಿನ ತಗೊಂಡು ಈ ರೀತಿ ಸ್ವಲ್ಪ ಲೆಂತಾಗಿ ಈ ರೀತಿ ಒಂದೇ ಲೆವೆಲ್ಗೆ ಸೆಟ್ ಮಾಡ್ಕೊಳ್ಳಿ. ನೀಟಾಗೆಲ್ಲ ನೀಟಾಗಿ ಇದು ಮಾಡ್ಕೊಂಡು ದಾರಗಳನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನಂತರ ಜರಿ ದಾರ ತಗೊಂಡು ಮುಂಚೆನೇ ಹೇಳಿದ್ನಲ್ಲ, 10ರಿಂದ 15 ಸತಿ ಫ್ರೆಂಡ್ಸ್ ಈ ರೀತಿ ಸುತ್ಕೋಬೇಕು. ಈ ರೀತಿ 15 ಸತಿ ಸುತ್ಕೊಂಡ್ಮೇಲೆ ಹಿಂಭಾಗಕ್ಕೆ ಹಿಂದ್ಗಡೆಗೆ ಅದನ್ನು ಮೇಲ್ಭಾಗಕ್ಕೆ ಮಾಡಿಕೊಂಡು ತಿರುಗಿಸ್ಕೊಂಡು ಒಂದು ಟೈಟಾಗಿ ನಾಟ ಮಾಡಿ, ಆನಂತರ ಮತ್ತೆ 2 ನಾಟ್ ಹಾಕ್ಕೊಳ್ಳಿ. ಇದು ಕಸ್ಟಮರ್ ಸೀರೆ ಆಗಿರೋದ್ರಿಂದ ಫ್ರೆಂಡ್ಸ್, ಕಸ್ಟಮರ್ ನನಗೆ 2 ಕಲರ್ ಇರೋದ್ರಿಂದ 4 ಸತಿ ಒಂದು ಕಲರು, ಇನ್ನೊಂದು 4 ಸತಿ ಇನ್ನೊಂದು ಮತ್ತೊಂದು ಕಲರು ನೇವಿ ಬ್ಲೂ ಕಲರ್ ಹಾಕೋಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಮತ್ತೆ ಇದನ್ನೇ 2 ಟೈಮ್ಸ್ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ದಾರನ ಮುಂಚಿತವಾಗಿಯೇ ಒಂದು 10-15 ಸೂಜಿಗೆ ಪೋಣ್ಸ್ ಇಟ್ಕೊಳ್ಳೋದ್ರಿಂದ ನಿಮಗೆ ಟೈಮ್ ತುಂಬ ಸೇವ್ ಆಗುತ್ತೆ. ಒಂದು ಹಾಫ್ ಆ್ಯನ್ ಅವರಲ್ಲಿ ದಾರ ಎಲ್ಲ ಪೋಣ್ಸ್ ಇಟ್ಕೊಂಡು ನಂತರ ಸ್ಯಾರಿನ ಶುರು ಮಾಡಿದ್ರೆ ನೀವು 1-1.5 ಗಂಟೆ ಟೈಮಲ್ಲಿ ಒಂದು ಸೀರೆ ಕಂಪ್ಲೀಟ್ ಮಾಡ್ಬೋದು. ಈ ರೀತಿ ಒಂದೇ ಲೆವೆಲ್ಗೆ ಇಟ್ಕೊಳ್ಳಿ ಸ್ವಲ್ಪ. ನಂತರ ದಾರ ತೊಗೊಂಡು ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಈ ದಾರ ಜರಿ ದಾರ ಸುತ್ತಬೇಕಾದ್ರೆ ಈ ರೀತಿ ನೋಡಿ, ಒಂದ್ರ ಕೆಳಗೊಂದು, ಒಂದ್ರ ಮೇಲೆ ಒಂದು ಸುತ್ಕೊಂಡು ಬಂದರೆ ತುಂಬ ಅದು ಒಂಥರ ಕ್ಲಮ್ಸಿನೆಸ್ ಆಗೋಗುತ್ತೆ. ಒಂದ್ರ ಕೆಳಗೆ ನೀಟಾಗಿ ಒಂದ್ರ ಕೆಳಗೆ ಒಂದ್ರ ಕೆಳಗೆ ಹಾಕ್ಕೊಂಡು ಬಂದರೆ ಅದೆಷ್ಟು ಮುತ್ತು ಪೋಣಿಸ್ದಂಗೆ ಕಾಣಿಸುತ್ತೆ ಅಂದರೆ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಹಿಂಭಾಗ ತಿರುಗಿಸ್ಕೊಂಡು ಟೈಟಾಗಿ ಒಂದು ನಾಟ್ ಹಾಕಿ ಮತ್ತೆ 2 ನಾಟ್ ಹಾಕ್ಕೊಳ್ಳಿ. ಜರಿ ದಾರ ಸುತ್ತೋದ್ರಲ್ಲೂ ತುಂಬ ಒಂದು ವೆರೈಟಿ ಇದೆ ಫ್ರೆಂಡ್ಸ್. ಹೆಂಗೆ ಬೇಕು ಹಾಗೆ ಸುತ್ತೋಕ್ಕೆ ಹೋಗಬಾರ್ದು. ಅದನ್ನು ನೀಟಾಗಿ ಒಂದ್ರ ಕೆಳಗೆ ಒಂದು ಸುತ್ತಕೊಂಡು ಒಂದು 15 ಸತಿ ಸುತ್ತಕೊಂಡು ಆ ನಂತರ ನಾಟ್ ಹಾಕೋಬೇಕು. ನೋಡಿ, ಹೀಗೆ ಸ್ಟ್ರೈಟಾಗಿ ಒಂದೇ ಲೆವೆಲ್ಗೆ ಎಲ್ಲ ಗೊಂಡೆಗಳನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಮತ್ತು ನಾನು ಅದೇ ಕಲರು ಹಾಗೆ ಆಗಲೇ ಹೇಳ್ದಂಗೆ ಕಸ್ಟಮರ್ 4 ಸತಿ ಕೇಳಿದ್ದಾರೆ, ಹಾಗಾಗಿ ಮತ್ತೆ ಅದನ್ನು ರಿಪೀಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಜರಿ ದಾರ ತೊಗೊಂಡು ನೀಟಾಗಿ 10ರಿಂದ 15 ಸತಿ ಹೀಗೆ ಸುತ್ಕೊಳ್ಳಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಹೆಚ್ಚು ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ತುಂಬ ವೀಡಿಯೋಸ್ನ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ತಿರುಗಿಸ್ಕೊಂಡು 3 ನಾಟ್ ಹಾಕೊಳ್ಳಿ. ಇದನ್ನು ಅದೇ ಲೆವೆಲಿಗೆ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು ನೆಕ್ಸ್ಟ್ ಕಲರ್ ತೊಗೋತೀನಿ. ನೇವಿ ಬ್ಲೂ ತೊಗೊಂಡಿದ್ದೀನಿ. ಪಲ್ಲು ನೇವಿ ಬ್ಲೂ ಇರೋದ್ರಿಂದ ನೇವಿ ಬ್ಲೂ ನೆಕ್ಸ್ಟ್ ಚಾಯ್ಸ್ ಮಾಡಿದ್ದೀನಿ. 1 finger space gap.
ಲೆಂತಿಯಾಗಿ ಹೀಗೆ ಮತ್ತೆ ಲೆಂತಿಯಾಗಿ ಸ್ವಲ್ಪ ದಾರ ತಗೊಂಡು ಉದ್ದಕ್ಕೆ ಲೆವೆಲಿಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾಲ್ಕು ನಾಲ್ಕೇ ಕಲರ್ ಹಾಕಬೇಕು, ಒಂದೇ ಕಲರ್ ನಾಲ್ಕೇ ಹಾಕಬೇಕು ಅಂತ ಏನಿಲ್ಲ. ಅದು ನಿಮ್ಮ ಅನಿಸಿಕೆ ಅಥವಾ ಟೇಸ್ಟಿಗೆ ಹಾಗೆ ಕಸ್ಟಮರ್ ಹೇಗೆ ಕೇಳ್ತಾರೆ ಹಾಗೆ ಹಾಕ್ಬೋದು. ಎರಡೆರಡು ಹಾಕ್ಬೋದು, ಇಲ್ಲ ಮೂರು ಮೂರು ಹಾಕ್ಬೋದು ಕಾಂಬಿನೇಷನಲ್ಲಿ. ಈ ರೀತಿ ಹಿಂಭಾಗ ತಿರುಗಿಸ್ಕೊಂಡು 3 ನಾಟ್ ಹಾಕ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಸತಿ ಹಾಕಿ ತೋರಿಸ್ತೀನಿ. ಒಂದು ಫಿಂಗರ್ ಸ್ಪೇಸ್ ಗ್ಯಾಪ್, ಮತ್ತು ಸೂಜಿನ ಹಿಂಭಾಗದಿಂದ ಚುಚ್ಕೊಂಡು ಈ ರೀತಿ ಸ್ವಲ್ಪ ಲೆಂತಾಗಿ ತಗೊಂಡು ಒಂದೇ ಲೆವೆಲಲ್ಲಿ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಜರಿ ದಾರ ತಗೊಂಡು 10ರಿಂದ 15 ಸುತ್ತಿ ಒಂದರ ಕೆಳಗೆ ಹೊಂದು ಬರೋ ಥರ ನೀಟಾಗಿ ಸ್ವಲ್ಪ ನಿಧಾನವಾಗಿ ಸುತ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಸುತ್ತಕೊಂಡು ಕುಚ್ಚಿನ ಮೇಲ್ಭಾಗ ಮಾಡಿಕೊಂಡು ಈ ರೀತಿ ನಾಟ್ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದರ ಸ್ಯಾರಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಇದನ್ನು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಸ್ಯಾರಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಕಾಣ್ತಾ ಇದೆ saree kuchu ಕಂಪ್ಲೀಟ್ ಆಗಿದೆ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇನ್ನಷ್ಟು ವೀಡಿಯೋಸ್ಗಾಗಿ ಕಾಯ್ತಾ ಇರಿ.